ಬೆಳಗಾವಿಯಲ್ಲಿ ಭೀಕರ ಅಪಘಾತ ಸಂಭವಿಸಿದ್ದು, ಕಾರಿನ ಮೇಲೆ ಬಿದ್ದ ಕಾಂಕ್ರೀಟ್ ಮಿಕ್ಸರ್ ಲಾರಿ ಬಿದ್ದಿರುವ ಘಟನೆ ನಡೆದಿದೆ. ಬೆಳಗಾವಿ ಪುಣೆ ಬೆಂಗಳೂರು ಹೆದ್ದಾರಿಯಲ್ಲಿ ಈ ಘಟನೆ ನಡೆದಿದ್ದು, ಅದೃಷ್ಟವಶಾತ್ ಕಾರಿನಲ್ಲಿದ್ದ ಪರಪ್ಪ ಬಾಳಿಕಾಯಿ, ನಿಂಗಪ್ಪ ಕೊಪ್ಪದೆಂಬ ಇಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ವೇಗವಾಗಿ ಬರುತ್ತಿದ್ದ ಕಾಂಕ್ರೀಟ್ ಮಿಕ್ಸರ್ ಲಾರಿಯೊಂದು ಚಲಿಸುತ್ತಿದ್ದ ಕಾರಿನ ಮೇಲೆ ಪಲ್ಟಿಯಾಗಿದೆ. ಪರಿಣಾಮ ಕಾರು ನಜ್ಜುಗುಜ್ಜಾಗಿದ್ದು, ಅದೃಷ್ಟವಶಾತ್ ವ್ಯಾಗನರ್ ಕಾರಿನಲ್ಲಿದ್ದ ಇಬ್ಬರು ಸಣ್ಣಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಕಾರಿನಲ್ಲಿದ್ದ ಇಬ್ಬರನ್ನು ರಕ್ಷಿಸಿದ್ದಾರೆ. ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನು ರಸ್ತೆ ಪಕ್ಕದಲ್ಲಿ ನಿಂತಿದ್ದ ಕಾರ್ ಮೇಲೆ ಕಾಂಕ್ರೀಟ್ ಮಿಕ್ಸರ್ ಲಾರಿ ಉರುಳಿ ಬಿದ್ದಿದೆ. ಈ ಅಪಘಾತ ನಡೆದರೂ ಕಾರಿನಲ್ಲಿದ್ದ ಇಬ್ಬರು ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ದಾರೆ. ಕಾರಿನಲ್ಲಿ ಇದ್ದವರನ್ನ ರಕ್ಷಿಸಲು ದೊಡ್ಡ ಮಟ್ಟದಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಯಿತು. ಕ್ರೇನ್ ಮೂಲಕ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಯಿತು. ಇಬ್ಬರಿಗೂ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಇಬ್ಬರು ಪ್ರಯಾಣಿಕರು ಪಾರಾದ ರೀತಿಗೆ ಜನರು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಅಶೋಕ್ ಲೇಲ್ಯಾಂಡ್ ಕಂಪನಿಯ ಕಾಂಕ್ರೀಟ್ ಲಾರಿ ಬಿದ್ದ ರಭಸಕ್ಕೆ ಇಡೀ ಕಾರು ಸಂಪೂರ್ಣವಾಗಿ ಜಖಮಾಗಿದೆ. ಈ ವೇಳೆ ಕಾರಿನ ಒಳಗಡೆಯ ಇಬ್ಬರು ಪ್ರಯಾಣಿಕರಿದ್ದರು. ಘಟನೆ ನಡೆದ ಬೆನ್ನಲ್ಲೇ ಸ್ಥಳೀಯರು ಮತ್ತು ಪೊಲೀಸರು ರಕ್ಷಣಾ ಕಾರ್ಯಾಚರಣೆಯನ್ನ ತ್ವರಿತವಾಗಿ ನಡೆಸಿದ್ದರು. ಲಾರಿಯನ್ನ ಮೊದಲಿಗೆ ಕ್ರೇನ್ ಮೂಲಕ ಮೇಲೆತ್ತಲಾಗಿದೆ. ಅನಂತರ ಲಾರಿಯಡಿಯಲ್ಲಿದ್ದ ಕಾರನ್ನು ಸಾರ್ವಜನಿಕರು ಹೊರಗೆ ತೆಗೆದಿದ್ದಾರೆ. ಇಬ್ಬರನ್ನೂ ರಕ್ಷಣೆ ಮಾಡಿ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ.
ಸ್ವಲ್ಪ ಹೊರಗೆ ಬರ್ರಿ ಗಾಳಿಗೆ.
ಕಾಲೊಂದು ಜಿಕ್ಕೊಂಡೈತಿ, ಏನಾಗೈತೆ ಅನ್ಬಿಡ್ರಿ.
ಕುಂದ್ರಿ ಕುಂದ್ರಿ, ಆರಾಮ್ ತೋರಿ ಸರ್, ಆರಾಮ್ ತೋರಿ.
ನಾನು ಡ್ರೈವರ್ ಇಬ್ಬರು ಸರ್.
ಆಯ್ತಾಯ್ತು.
ಏನ್ ಸರ, ಇಲ್ಲೊಬ್ರು ಬರತ್ತಿದ್ರ ನಮ್ಮ ಫ್ರೆಂಡ್ ಮಂಜು ಅಂತೇಳಿ.
ಅಲ್ಲ, ಇವ ಹೆಂಗೇನ್ರಿ ಅಲ್ಲ ಡಿವೈಡ್ ಕಾಯ್ಸದ?
ಡಿವೈಡ್ ಕಾಸು ಬಿತ್ತು ರೀ ಗಾಡಿ. ಸೈಡ್ ತರ್ವಿ ನಾವು.
ನೀವು ಸೈಡ್ ಇದ್ರಿ.
ಸೈಡ್ ತರ್ವಿ ಸರ.
ನಿಮ್ ಜೊತೆ ಯಾರೈತೆ?
ಡ್ರೈವರ್ ಒಬ್ಬ ಅದಾನ ಸರ್.
ನಾವು ಸೇಫ್ ಅದಾನ್, ನೀ ಆರಾಮದಲ್ಲ?
ನೀವು ಆರಾಮಿರಿ ಸರ್, ಅಲ್ಲಿ ಹೋಗ್ಬೇಡ.
ಬೆಳಗ್ಗೆ ಧಾರವಾಡದಿಂದ ಮಾರುತಿ ಇದ್ರಲ್ಲಿ ಬಂದಿದ್ದಾರೆ, ಶೋರೂಮ್ಗೆ ಗಾಡಿ ತೋರಿಸ್ಬೇಕು ಅಂತ ಇಬ್ರು. ಇಲ್ಲಿ KLE cross ಹತ್ರ ಲೆಫ್ಟ್ ಅಲ್ಲಿ ಪಾರ್ಕ್ ಮಾಡಿ ನಿಲ್ಸಿದ್ದಾರೆ. ಅದೇ ಹೊತ್ತಿನಲ್ಲಿ ಕಾಂಕ್ರೀಟ್ ತುಂಬಿದಂತ ವೆಹಿಕಲ್ ಬಂದು ಟರ್ನ್ ತಗೊಂಡಿದೆ. ಮೋಸ್ಟ್ಲಿ ಇಲ್ಲಿ ಟರ್ನ್ ಅಲ್ಲಿ ಅದು ಬ್ಯಾಲೆನ್ಸ್ ಸಿಕ್ಕಿಲ್ಲ, ಹಾಗಾಗಿ ಅದು ಕಾರ್ ಮೇಲೆ ಬಿದ್ದಿದೆ. ಕಾರ್ ಫುಲ್ ಡ್ಯಾಮೇಜ್ ಆಗಿದೆ. ಅದೃಷ್ಟವಶಾತ್ ಪ್ರಾಣಾಪಾಯ ಆಗಿಲ್ಲ. ಇಬ್ಬರನ್ನು ಕಾರಲ್ಲಿ ಇದ್ದವ್ರು ಇಬ್ಬರನ್ನು KLE ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದೆ. ಈಗ ಲಾರಿ ಮೇಲೆ ಕಾನೂನು ಕ್ರಮ ಏನಿದೆಯೋ ಅದನ್ನು ಜರುಗಿಸಲಾಗ್ತದೆ.
ಲಾರಿ ಅವ್ರು ಓಡಿದಾರೆ ಚಾಲಕ ಏನು?
ಚಾಲಕ ಗೊತ್ತಾಗಿದೆ ಯಾರು ಅಂತ ಸಿಗ್ತಾನೋ.
ರೋಡ್ ಅಷ್ಟೊಂದು ತೆಗ್ದಿಲ್ಲ, ಏನಿಲ್ಲ, ಮತ್ತೆ ಹೆಂಗ್ ಗಟ್ಟಿ ಹೆಂಗೈತಿ?
ಅಲ್ಲ, ಅದಕ್ಕೂ ಇದಕ್ಕೂ ಸ್ವಲ್ಪ ಒಂದು ಅರ್ಧ ಅಡಿ ತಗ್ಗಿದೆ. ಗಾಡಿ ಲೋಡ್ ಇದ್ರಿಂದ ಮೋಸ್ಟ್ಲಿ ಅದಕ್ಕೆ ಬ್ಯಾಲೆನ್ಸ್ ಸಿಕ್ಕಿಲ್ಲ.
ಸ್ಪೀಡ್ ಏನಾರ ಇರ್ತದೆ?
ತಿರುಗಿಸ್ಲಿಕ್ಕೆ ಅಷ್ಟು ಸ್ಪೀಡ್ ಆಗಿ ತಿರುಗಿಸ್ಲಿಕ್ಕೆ ಬರೋದಿಲ್ಲ. ತಿರುಗಿಸಿದ್ರೆ ಲೋಡ್ ಇರೋದ್ರಿಂದ ಅದು ಅನ್ಇವನ್ ಆಗಿ ಅದು ಉಂದ್ಕೊಂಡಿದೆ. ಅದು
ಈ ಕಾರ್ದವ್ರು ಎಲ್ಲಿ ಬರ್ತಾರೆ?
ಧಾರವಾಡದವರು.
ಧಾರವಾಡದವ್ರು.
ಇಲ್ಲಿ ಶೋರೂಮ್ ತೋರ್ಸ್ಲಿಕ್ಕೆ ಬಂದಿದ್ರು ಗಾಡಿನ.
ಕಂಟೈನರ್
ಇಲ್ಲಿದೆ, ಸಿಮೆಂಟ್ ಮಿಕ್ಸರ್.
ಕೆಲಸ ಹೋಗ್ತಾರೆ.
ಕೆಲ್ಸಕ್ಕೆ ಹೋಗ್ತಾ ಇತ್ತು.
ಎಷ್ಟು ಟೋಟಲ್ ಎಷ್ಟು ಜನ ಇದ್ದಾರೆ? ಇಬ್ಬರೇ ಜನ?
ಇಬ್ಬರೇ ಇಬ್ರೇ ಇದ್ದು.
ಎಲ್ಲ out of.
Out of the. Thank you.